Hi hello friends, welcome back to my channel. ಇವತ್ತು ನಾವು ನಮ್ಮ ಹೇರ್ಸ್ಗೆ ಮೆಹಂದಿನ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳೋ ಬದಲು ಹೀಗೆ ಒಂದು ಡಿಕಾಷನ್ನ ಅಪ್ ಮಾಡಿಕೊಂಡು ಹೀಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಕೂಡ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಹಾಗಾದರೆ ನಾನಿಲ್ಲಿ ಮೊದಲು ಒಂದು ಪಾತ್ರೆಯನ್ನು ತೊಗೊಂಡು ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇರೋದು. ಆ ಗ್ಲಾಸಷ್ಟು ಒಂದು ಗ್ಲಾಸಷ್ಟು ನೀರು ಸ್ವಲ್ಪ ಉಗುರು ಬೆಚ್ಚಗೆ ಆಗುವವರೆಗೂ ನೀವು ಕಾಯಿಸ್ಕೊಳ್ಬೇಕು. ನೋಡ್ಬೋದು ನೀರೀಗ ಸ್ವಲ್ಪ ಕಾಯ್ತಾ ಇರೋದು ಅಂತ. ಇವತ್ತು ನಾನು ಹೇಳ್ಕೊಡುವಂಥ ಡಿಕಾಷನ್ನ ನೀವು ಫಾಲೋ ಮಾಡ್ತಾ ಬಂದರೆ ನಿಮ್ಮ ಕೂದಲು ಕೂಡ ಡ್ಯಾಮೇಜ್ ಆಗೋದು ನಿಲ್ಲುತ್ತೆ ಹಾಗೂ ನಿಮ್ಮ ಡೈರೆಕ್ಟಾಗಿ ನಿಮ್ಮ ಸ್ಕಿನ್ಗೆ ಯಾವುದೇ ಒಂದು ಕೆಮಿಕಲ್ ಕೂಡ ಅಪ್ಲೈ ಆಗೋದಿಲ್ಲ. ಎಷ್ಟೋ ಜನಕ್ಕೆ ಈ ಕೆಮಿಕಲ್ ಅಪ್ಲೈ ಆಗೋದ್ರಿಂದ ಕೂದಲಲ್ಲಿ ಎಷ್ಟು ಹುಣ್ಣು ಕೂಡ ಆಗ್ತಾ ಬರುತ್ತೆ ಹಾಗೂ ನಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಅದು ಕೂಡ ನಿಲ್ಲುತ್ತೆ ಹಾಗೂ ನಮ್ಮ ಕೂದಲು ಕೂಡ whitehairs ಕೂಡ ಕಡಿಮೆ ಆಗುತ್ತೆ. ಹಾಗೂ ನಾನಿಲ್ಲಿ ಸ್ವಲ್ಪ ಮಟ್ಟಿಗೆ ಮೆಂತ್ಯ ಕಾಳನ್ನ ಯೂಸ್ ಮಾಡ್ಕೋತಾ ಇರೋದು. ಮೆಂತ್ಯ ಕೂಡ ನಮ್ಮ ಕೂದಲು ಬೆಳವಣಿಗೆಗೆ ತುಂಬಾ ಅಗತ್ಯವಾಗಿದೆ. ಆದ ಕಾರಣ ನಾನು ಮೆಂತ್ಯ ಕಾಳನ್ನ ಯೂಸ್ ಮಾಡ್ಕೋತಾ ಇರೋದು. ಅದು ಕೂಡ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕು ಹೀಗೆ ಮೆಂತ್ಯನ. ಮೆಂತ್ಯನಲ್ಲಿರುವ ಎಲ್ಲ ಪ್ರೋಟೀನ್ಸ್ ಕೂಡ ಆ ನೀರಲ್ಲಿ ಬಿಡುಗಡೆ ಆಗಬೇಕು. ಅಷ್ಟು ಹೊತ್ತು ಸ್ವಲ್ಪ ಹೊತ್ತು ಕೂಡ ನಾವು ಅದನ್ನು ಕುದಿಸ್ಕೊಂಡ್ರೆ ಸಾಕು, ಅದರಲ್ಲಿರುವ ಪ್ರೋಟೀನ್ಸ್ ಎಲ್ಲವೂ ನೀರೊಳಗೆ ಹೋಗಿ ನಮಗೆ ತಲೆಗೆ ಶಕ್ತಿ ಕೊಡುವಂಥದ್ದು ಈ ಒಂದು ಹೇರ್ ಪ್ಯಾಕ್ನಿಂದ. ನೋಡ್ಬೋದು ಈಗ ಮೆಂತ್ಯಕಾಳು ಸ್ವಲ್ಪ ಕುದಿ ಬರ್ತಾ ಇದೆ. ಆಮೇಲೆ ನಾನಿಲ್ಲಿ ಕರಿಬೇವನ್ನ ಹಾಕ್ಕೊಳ್ತಾ ಇರೋದು. ನೀವು ನಾನು ಮೊದಲೇ ಇಲ್ಲಿ ಒಣಗಿಸಿಟ್ಟಿದ್ದೆ ಸ್ವಲ್ಪ ಕರಿಬೇವನ್ನ, ನೀವು ಕೂಡ ಫ್ರೆಶ್ ಆಗಿರೋದು ಕೂಡ ಯೂಸ್ ಮಾಡ್ಕೊಳ್ಬೋದು ಅಥವಾ ಹೀಗೆ ಒಣಗಿರೋ ಕರಿಬೇವನ್ನ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಕರಿಬೇವಿನಿಂದ ಎಷ್ಟೆಲ್ಲ ನಮ್ಮ ಹೇರ್ಸ್ಗೆ ಯೂಸಸ್ ಇದೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದು ಕೂಡ ನಮ್ಮ ಹೇರ್ಸ್ ಚೆನ್ನಾಗಿ ಬೆಳವಣಿಗೆ ಆಗಲು ಕೂಡ ಇಂಪಾರ್ಟೆಂಟ್ ಆಗಿರೋದು ಈ ಕರಿಬೇವಿನಿಂದ. ಇವೆರಡೂ ಕೂಡ ಹಾಕೊಂಡಿದ ನಂತರ ನೋಡ್ಬೋದು ನೀರೆಷ್ಟು ಚೆನ್ನಾಗಿ ಕುದಿ ಬರ್ತಿದೆ ಅಂತ ಹಾಗೂ ಅದರ ಕಲರ್ ಕೂಡ ಚೇಂಜ್ ಆಗ್ತಾ ಇರೋದು. ಕರಿಬೇವಿನಲ್ಲಿರುವ ಎಲ್ಲ ಹಸಿರು ಬಣ್ಣ ಕೂಡ ಆ ನೀರಿನೊಳಗೆ ಸೇರಿಕೊಂಡು ಅದರಲ್ಲಿ ಕೂಡ ಒಂದು ಶಕ್ತಿಶಾಲಿ ಒಂದು ನೀರು ಕೂಡ ಡೆಕಾಷನ್ ಕೂಡ ಇಲ್ಲಿ ತಯಾರಾಗ್ತಿರೋದು ನಾವು ನೋಡ್ಬೋದು ಎಷ್ಟು ಚೆನ್ನಾಗಿ ಕುದಿ ಬರ್ತಿದೆ ಅಂತ. ಎಷ್ಟೋ ಜನಕ್ಕೆ ನಮ್ಮ ಕೂದಲಲ್ಲಿ ಡೈರೆಕ್ಟಾಗಿ ಮೆಹಂದಿನ ಅಪ್ಲೈ ಮಾಡ್ಕೊಂಡು ಅದರಿಂದ ನಮ್ಮ ತಲೆಯಲ್ಲಿ ಎಷ್ಟೋ ರ್ಯಾಷಸ್ ಆಗುತ್ತೆ ಹಾಗೂ ಎಷ್ಟೋ ಜನಕ್ಕೆ ಆಗಿ ಬರೋದು ಇಲ್ಲ ಮೆಹಂದಿ ಕೂಡ. ಆದ ಕಾರಣ ಹೀಗೆ ಒಂದು ಡಿಕಾಷನ್ನ ಮಾಡಿ ಹಚ್ಕೊಂಡ್ರೆ ಸಾಕು, ನಮ್ಮ ಕೂದಲಲ್ಲಿ ಯಾವುದೇ ಒಂದು ರ್ಯಾಷಸ್ ಕೂಡ ಕಾಣಿಸೋದಿಲ್ಲ ಹಾಗೂ ನಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ನೋಡ್ಬೋದು ಕೂ ನೀರಿನ ಕಲರ್ ಕೂಡ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಮೆಂತ್ಯದಿಂದ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಈ ಒಂದು ಡಿಕಾಷನ್ನ ತಪ್ಪದೆ ಟ್ರೈ ಮಾಡಿ ಹಾಗೂ ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಆಗೋದು ಕೂಡ ಕಡಿಮೆ ಆಗುತ್ತೆ ಹಾಗೂ ಎಷ್ಟೋ ಇದರಿಂದ ತಲೆಯಲ್ಲಿ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ, ಎಷ್ಟೆಲ್ಲ ತೊಂದರೆಗಳು ಕೂಡ ಇದರಿಂದ ಕಡಿಮೆ ಆಗುತ್ತೆ. ಹಾಗೂ ನಿಮ್ಮ ಮನೆಯಲ್ಲಿ ಯಾರಿಗೇ ಬೇಕಾದರೂ whitehairs ಇದ್ದರೂ ಕೂಡ ಹೀಗೆ ಒಂದು ಡಿಕಾಷನ್ ಮಾಡಿ ನೀವು ಮೆಹಂದಿ ಯಾವುದೇ ಒಂದು ಮೆಹಂದಿ ನೀವು ಅಪ್ಲೈ ಮಾಡಿಕೊಂಡ್ರೆ ಸಾಕು, ಅದರಿಂದ ಯಾವುದೇ ಒಂದು ತೊಂದರೆ ಕೂಡ ಆಗೋದಿಲ್ಲ. ನಾನಿಲ್ಲಿ ಟೀ ಪುಡಿ ಕೂಡ ಆ್ಯಡ್ ಮಾಡ್ಕೋತಾ ಇರೋದು. ಟೀ ಪುಡಿಯಿಂದ ಕೂಡ ನಮ್ಮ ತಲೆಗೆ ಹೀಗೆ ಡಿಕಾಷನ್ ಮಾಡಿದ್ರೆ ಸಾಕು, ಟೀ ಪುಡಿಯಿಂದ ಕೂಡ ನಮ್ಮ ತಲೆಯಲ್ಲಿ ಯಾವುದೇ ಒಂದು ತೊಂದರೆ ಆಗೋದಿಲ್ಲ ಅದರಿಂದ ಕೂಡ. ಆದ ಕಾರಣ ನಾನು ಟೀ ಪುಡಿ ಕೂಡ ಆ್ಯಡ್ ಮಾಡ್ಕೋತಾ ಇರೋದು. ನೋಡ್ಬೋದು ಚೆನ್ನಾಗಿ ಈಗ ಕುದ್ದು ಬರ್ತಾ ಇರೋದು ಅಂತ. ಇದನ್ನು ಸ್ವಲ್ಪ ನಾನು ಒಂದು ಗ್ಲಾಸ್ನ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಹಾಫ್ ಗ್ಲಾಸ್ ಆಗೋವರೆಗೂ ಹೀಗೆ ಕುದಿಸ್ಕೊಂಡಿದ್ದೆ. ನೋಡ್ಬೋದು ಈಗ ಡಿಕಾಷನ್ ಕೂಡ ರೆಡಿಯಾಗಿದೆ ಅಂತ. ಡಿಕಾಷನ್ ರೆಡಿ ಆದಮೇಲೆ ನಾನು ಹೀಗೆ ಒಂದು ಬಟ್ಲನ್ನ ತಗೊಂಡು ಅದರೊಳಗೆ ಈ ಡಿಕಾಷನ್ನ ಸೋದಿಸ್ಕೊಳ್ತೇನೆ. ನೋಡ್ಬೋದು ಅದು ಕಲರ್ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ನಾನು ನಿಮಗೆ ತೋರಿಸ್ಕೊಳ್ತಾ ಇರೋದು. ಹಾಗೂ ನಾನು ಮೆಹಂದಿನ ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ನಿಮಗೆ ಇವತ್ತು ಮೆಹಂದಿನ ಅಪ್ಲೈ ಕೂಡ ಮಾಡಿ ತೋರಿಸ್ತೇನೆ. ಯಾಕಂದರೆ ತುಂಬ ಜನ ಹೇಳ್ತಾರೆ ನೀವು ಕೂಡ ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡಿ ತೋರಿಸಿ ಮೊದಲು, ಆಮೇಲೆ ನಾವು ಟ್ರೈ ಮಾಡ್ತೇವೆ ಅಂತ. ಆದ ಕಾರಣ ನಾನು ನಿಮಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತೇನೆ ಗೈಸ್. ನಾನು nesha mehandi ಯೂಸ್ ಮಾಡೋದ್ರಿಂದ nesha mehndi ನಾನು ಈ ಒಂದು ಡಿಕಾಷನ್ನ ಮಿಕ್ಸ್ ಮಾಡಿ ಹಾಗೂ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡಿ ತೋರಿಸ್ತೇನೆ. nesha mehandi ಯಾಕೆ ಅಪ್ಲೈ ಮಾಡ್ತಾ ಇರೋದು ಅಂದರೆ ಅದರಲ್ಲಿ ನೆಲ್ಲೆಕಾಯಿ ಹಾಗೂ shikakayi ಅಥವಾ ಆರ್ ಮತ್ತು ದಾಸವಾಳ ಕೂಡ ಇರೋದ್ರಿಂದ ನಾನು ಯಾವಾಗಲೂ nesha mehndi ಯೂಸ್ ಮಾಡೋದು ನನ್ನ ಹೇರ್ಸ್ಗೆ. ಆದ ಕಾರಣ ಇವತ್ತು ಕೂಡ ನಾನು ನಿಮಗೆ nesha mehndi ನಾನು ಹೇರ್ಸ್ಗೆ ಅಪ್ಲೈ ಮಾಡಿ ತೋರಿಸ್ತೇನೆ. ನಾನಿಲ್ಲಿ ಒಂದು ಕಬ್ಬಿಣದ ಹಂಚು ಮೇಲೆ ಈ ಮೆಹಂದಿನ ಹಾಕ್ಕೊಳ್ತಾ ಇರೋದು. ಗ್ಯಾಸ್ ಆಫ್ ಮಾಡಿ ಹಾಕ್ಕೊಳ್ಳಿ, ಆನ್ ಮಾಡೋದೇನು ಅಗತ್ಯವಿಲ್ಲ. ನಿಮ್ಮ ಹತ್ರ ಕಬ್ಬಿಣದ ಕಡಾಯಿ ಇದ್ದರೂ ಕೂಡ ಅದರಲ್ಲೂ ಕೂಡ ಈ ಮಿಕ್ಸ್ ಮಾಡ್ಕೊಳ್ಬೋದು. ನಮಗೆ ಡಿಕಾಷನ್ ಎಷ್ಟು ಬೇ ಪ್ರಮಾಣದಲ್ಲಿ ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದೇ nesha mehndi ಆ್ಯಡ್ ಮಾಡ್ಕೊಂಡಿರೋದು. ನಿಮ್ಮ ಕೂದಲು ನೋಡಿಕೊಂಡು ನೀವು ಎರಡು ಬೇಕಾದರೂ ನೀವು ಎರಡು ಮೆಹಂದಿಯಲ್ಲೂ ಕೂಡ ಹೀಗೆ ಡಿಕಾಷನ್ನ ಮಿಕ್ಸ್ ಮಾಡ್ಕೊಳ್ಬೋದು. ಕಬ್ಬಿಣದ ಕಡಾಯಲ್ಲಿ ಸ್ವಲ್ಪ ನಾನು ಕಬ್ಬಿಣದ ಅಂಶ ಈ ಮೆಹಂದಿ ಒಳಗೆ ಸೇರಿಕೊಳ್ಳುತ್ತೆ ಅಂತ ನಾನು ಹೀಗೆ ಮೆಹಂದಿನ ಇದರಲ್ಲೇ ಮಿಕ್ಸ್ ಮಾಡ್ಕೋತಾ ಇರೋದು. ಮಿಕ್ಸ್ ಮಾಡ್ಕೊಂಡಿದ ನಂತರ ನಾನೊಂದು ಬೌಲ್ಗೆ ತಗೊಳ್ತೇನೆ ಗೈಸ್. ಅದರಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗಿದ್ರಲ್ಲಿ ಕಬ್ಬಿಣದೆಲ್ಲ ಅಂಶಗಳು ಕೂಡ ಬಿಡೋ ಕಾರಣ ನಾನು ಹೀಗೆ ಮಾಡ್ಕೋತಾ ಇರೋದು. ನೀವು ಕೂಡ ಹೀಗೆ ಮಾಡ್ಕೊಳ್ಬೋದು. ಮೆಹಂದಿನ ಚೆನ್ನಾಗಿ ಕಲಿಸ್ಕೊಳ್ಳಿ. ಹೀಗೆ ಸ್ವಲ್ಪ ಗಟ್ಟಿಯಾಗಿ ಗಡ್ಡೆ ಗಡ್ಡೆ ಕೂಡ ಕಾಣಿಸ್ತಾ ಇರೋದು ನೋಡ್ಬೋದು. ಅದನ್ನೆಲ್ಲ ಹೀಗೆ ಒಂದು ಸ್ಪೂನ್ನ ಸಹಾಯದಿಂದ ಹೀಗೆ ಒಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದನ್ನು ನೋಡ್ಬೋದು ಈಗ ಮೆಹಂದಿ ಕೂಡ ಕಲರ್ ಕೂಡ ಸ್ವಲ್ಪ ಹೊತ್ತು ಮಟ್ಟಿಗೆ ಚೇಂಜ್ ಆಗೋದು ಅಂತ. ನಾನು ಹೀಗೆ ಸ್ವಲ್ಪ ಕಲಿಸ್ಕೊಂಡು ಒಂದು ಪ್ಲೇಟ್ನ ಇದ್ರ ಮೇಲೆ ಮುಚ್ಕೊಂಡು ಹೀಗೆ ಬಿಡ್ತಾ ಇರೋದು. ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಬಿಡ್ತಾ ಇರೋದು. ಓವರ್ ನೈಟ್ ಬಿಟ್ಟರು ಏನು ಪರವಾಗಿಲ್ಲ, ನಿಮ್ಗೆ ನೆಕ್ಸ್ಟ್ ಡೇ ಹಚ್ಕೊಳ್ಳೋದು ಹಚ್ಕೊಳ್ಳೋದಿದೆ ಅಂದರೆ. ನಾನಿಲ್ಲಿ ಇವಾಗಲೇ ಅಪ್ಲೈ ಮಾಡ್ಕೋತಾ ಇರೋದಲ್ವ, ಈ ನೋಡ್ಬೋದು ಕಲರ್ ಕೂಡ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗಿರೋದು ಅಂತ. ಹಾಗೆ ನಾನು ಈ ಒಂದು ಬ್ರಷ್ನ ಸಹಾಯದಿಂದ ಮೆಹಂದಿನ ತಲೆಗೆ ನೋಡ್ಬೋದು ಎಷ್ಟೆಲ್ಲ ವೈಟ್ ಹೇರ್ಸ್ಗಳು ಕಾಣಿಸ್ತಾ ಇದೆ ಅಂತ. ಜಾಸ್ತಿ ಮೇಲೇನು ಕಾಣಿಸ್ತಾ ಇಲ್ಲ, ಒಳಗಡೆನೇ ಜಾಸ್ತಿ ವೈಟ್ ಹೇರ್ಸ್ ಇರೋದ್ರಿಂದ ನಾನು ಹೀಗೆ ಕೂದಲು ಎಲ್ಲ ಸಪ್ರೇಟ್ ಮಾಡಿ ಹೀಗೆ ಚೆನ್ನಾಗಿ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆಯೋ ಅಲ್ಲೆಲ್ಲಿ ನಾನು ಈ ಮೆಹಂದಿನ ಅಪ್ಲೈ ಮಾಡ್ಕೋತಾ ಬರ್ತೀನಿ. ನೋಡ್ಬೋದು ಫ್ರೆಂಡ್ಸ್.
ಹೀಗೆ ಬ್ರಷ್ನ ಸಹಾಯದಿಂದ ನೀವು ಮೆಹಂದಿನ ಚೆನ್ನಾಗಿ ಹಚ್ಕೊಳ್ಬೋದು ಮತ್ತು ನಮ್ಮ ಕೈಗೂ ಕೂಡ ಯಾವುದೇ ಮೆಹಂದಿ ತಾಗೋದಿಲ್ಲ. ಅದರಿಂದ ಕೂಡ ನಮ್ಮ ಕೈಗೂ ಬ್ಲ್ಯಾಕ್ ಆಗೋ ಸಾಧ್ಯತೆ ಇರುತ್ತೆ. ಆದ ಕಾರಣ ಹೀಗೆ ಬ್ರಷ್ನ ಸಹಾಯದಿಂದ ನೀವು ಚೆನ್ನಾಗಿ ಮೆಹಂದಿನ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ನೋಡ್ಬೋದು ಎಷ್ಟೆಲ್ಲ ವೈಟ್ ಹೇರ್ಸ್ ಇದೆ ಅಂತ. ಆದ ಕಾರಣ ನಿಮ್ಮ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ ಹಾಗೂ ಯಾವುದೇ ಕೆಮಿಕಲ್ ಕೂಡ ನಿಮ್ಮ ತಲೆಗೆ ಡೈರೆಕ್ಟಾಗಿ ಕೂಡ ಅಪ್ಲೈ ಆಗೋದಿಲ್ಲ. ಹೀಗೆ ಒಂದು ಡಿಕಾಷನ್ನ ಮಾಡಿಕೊಂಡು ನೀವು ಯಾರು ಬೇಕಾದರೂ ವಯಸ್ಸಾದವ್ರಿಗೂ ಕೂಡ ಹಚ್ಬೋದು. ಈಗಂತೂ ಚಿಕ್ಕ ಮಕ್ಕಳು ದೊಡ್ಡವ್ರವರೆಗೂ ಜಾಸ್ತಿಯಾಗಿ ವೈಟ್ ಹೇರ್ಸ್ ಕಾಣ್ಬೋದು ನಾವೆಲ್ಲರಲ್ಲೂ ಈಗ. ಅದು ಕೂಡ ತುಂಬಾ ಪ್ರೋಟೀನ್ಸ್ ಕಡಿಮೆ ಇರೋದ್ರಿಂದ ಈಗಂತೂ ಜಾಸ್ತಿನೇ ಆಗಿ ಕಾಣಿಸ್ತದೆ. ನೋಡ್ಬೋದು, ನಾನು ಫುಲ್ಲಾಗಿ ಅಪ್ಲೈ ಮಾಡ್ಕೊಂಡಿದ್ದೆ ಗಾಯ್ಸ್. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್.